ಮಾಜಿ
ಮಳವಳ್ಳಿ ವಿಧಾನಸಭಾ ಕ್ಷೇತ್ರದ ಏಪ್ರಿಲ್ 24ನೇ ತಾರೀಕು ನಡೀತಕ್ಕಂಥ ಈ ಲೋಕಸಭಾ ಚುನಾವಣಾ ಪ್ರಚಾರ ಸಭೆಯಲ್ಲಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಈ ಒಂದು ಕಾರ್ಯಕರ್ತರ ಬೃಹತ್ ಸಭೆ ಮಾಡಿರ್ತಕ್ಕಂಥ ನಮ್ಮೆಲ್ಲರ ಆತ್ಮೀಯರು, ಹಿರಿಯ ಶಾಸಕರು, ಮಾಜಿ ಸಚಿವರು ಆದಂಥ ನರೇಂದ್ರ ಸ್ವಾಮಿಯವರೇ, ಹಾಗೂ ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ತಮ್ಮ ಆಶೀರ್ವಾದವನ್ನು ಕೇಳಿಕೊಂಡಂಥ ನಮ್ಮ ಪಕ್ಷದ ಅಭ್ಯರ್ಥಿಯಾದಂಥ ನನ್ನ ಆತ್ಮೀಯರು ಆದಂಥ ವೆಂಕಟರಮಣೇಗೌಡ್ರೆ, ಸ್ಟಾರ್ ಚಂದ್ರು ಅವರೇ, ಭಾಳ ಸುದೀರ್ಘವಾಗಿ ನಮ್ಮೆಲ್ರಿಗೂ ಅವಕಾಶನೇ ಕೊಡದಲ್ಲೇ ಮಾತನಾಡಿ ಸತ್ಯವನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟಂಥ ಯಾವುದೋ ಒಂದು ಮತ್ತೊಂದು ಕಾರ್ಯಕ್ರಮಕ್ಕೆ ನಿರ್ಗಮಿಸಿದಂಥ ಹಿರಿಯ ಶಾಸಕರಾಗಿದ್ದಂಥ ಮರ್ತಿಬೇಗೌಡ್ರೆ, ಮತ್ತು ನಮ್ಮ ಜಿಲ್ಲೆಯ ಹಿರಿಯ ಶಾಸಕರು, ನಿಗದ ಚಾಮುಂಡೇಶ್ವರಿ ನಿಗಮದ ಅಧ್ಯಕ್ಷರು ಆದಂಥ ಬಾಬಣ್ಣವರೇ, ಶಾಸಕ ಸ್ನೇಹಿತರುಗಳಾದಂಥ ಉದಯವರೇ, ರವಿಯವರೇ, ದಿನೇಶ್ ಗೂಳಿಗೌಡ್ರೆ ಮತ್ತು ನನ್ನ ಆತ್ಮೀಯ ಗೆಳೆಯ KPCC ಪ್ರಧಾನ ಕಾರ್ಯದರ್ಶಿ ಆದಂಥ ಶಿವಣ್ಣವರೇ, ಸುರೇಶ್ ಅವರೇ, ಬ್ಲ್ಯಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಾದಂಥ ಯಾವುದಪ್ಪ ದೊಡ್ಡಯ್ಯ ಮತ್ತು ರಾಜು ಅವರೇ, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ರಾಮಕೃಷ್ಣರವರೇ, ಜಿಲ್ಲಾ ಅಧ್ಯಕ್ಷರಾದಂಥ ಗಂಗಾಧರ್ ಅವರೇ, ಅಂಜನಾ ಶ್ರೀಕಾಂತ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಡಾಕ್ಟ್ರು ನಮ್ಮ ಎಂಥದಪ್ಪ ಡಾಕ್ಟ್ರ್ ಮೂರ್ತಿ, ಭಾಳ ಆತ್ಮೀಯರೇ ಮತ್ತು ಡಾಕ್ಟ್ರ್ ಮೂರ್ತಿಯವರೇ, ಇನ್ನು ಇತರೆ ಮಳವಳ್ಳಿಯ ಎಲ್ಲ ನಮ್ಮ ಪಕ್ಷದ ಮುಖಂಡರೇ, ಮಾಧ್ಯಮ ಸ್ನೇಹಿತರೇ, ಅಲ್ಲಿ ಸೇರಿರ್ತಕ್ಕಂಥ ಇಡೀ ಕ್ಷೇತ್ರದ ನನ್ನ ಕಾಂಗ್ರೆಸ್ಸಿನ ಬಂಧುಗಳೇ, ಸಾಕಷ್ಟು ವಿಚಾರವನ್ನು ಮರ್ತಿಬೇಗೌಡರು ಹೇಳಿದರು. ಈಗ ಕಾಂಗ್ರೆಸ್ ಪಕ್ಷ ಆಡಳಿತಕ್ಕೆ ಬಂದಾಗ ಸ್ವತಂತ್ರ ನಂತರ ಯಾವ್ಯಾವ ಸಂದರ್ಭದಲ್ಲಿ ಜನಪರವಾದಂಥ ಕಾರ್ಯಕ್ರಮವನ್ನು ಮಾಡಿದ್ದಾರೆ ಅಂತ ಗೊತ್ತಿದೆ. ಉಳುವವನಿಗೆ ಭೂಮಿ ಅಧಿಕಾರ ಕೊಟ್ಟದ್ದು ಕಾಂಗ್ರೆಸ್ ಪಕ್ಷ, ಮಹಿಳೆಯರಿಗೆ ಸ್ತ್ರೀಶಕ್ತಿ ಸಂಘ ಸ್ವಸಹಾಯ ಸಂಘ ಕಟ್ಟಿಕೊಟ್ಟದ್ದು ಕಾಂಗ್ರೆಸ್ ಪಕ್ಷ, ನಿಮಗೆ ವೃದ್ಧಾಪ್ಯ ವೇತನ ವಿಡೋ ಪೆನ್ಷನ್ನು ಪ್ರಾರಂಭ ಮಾಡಿದ್ದು ಕಾಂಗ್ರೆಸ್ ಪಕ್ಷ.
ಹಳ್ಳಿನಲ್ಲಿ school, college, IT, BT, phone ಈ ಥರದ್ದೇನಾದರೂ ಸಮಗ್ರವಾಗಿ ಈ ದೇಶಕ್ಕೆ ತಂದಂಥದ್ದು ರಾಜೀವ್ ಗಾಂಧಿ ಇರ್ಬೋದು, ನೆಹರು ಕಾಲ ಇರ್ಬೋದು, ನರಸಿಂಹರಾವ್ ಇರ್ಬೋದು, ಇಂದಿರಾ ಗಾಂಧಿ ಇರ್ಬೋದು. ಈ ಥರದ ಕಾಲದಲ್ಲಿ ರಾಜ್ಯ ಮಟ್ಟದಲ್ಲಿ ಒಂದು ಕಡೆ ವೀರೇಂದ್ರ ಪಾಟೀಲಿಂದ ಹಿಡಿದು ನಿಜಲಿಂಗಪ್ಪನವರಿಂದ ಹಿಡಿದು ಕೆ.ಸಿ. ರೆಡ್ಡಿಯವರಿಂದ ಹಿಡಿದು ಅರಸು ಅವರಿಗೆ, ಬಸವಲಿಂಗಪ್ಪನವರೆಲ್ಲ ಕಾಂಗ್ರೆಸ್ಸಿನ ಆಡಳಿತ ಸಂದರ್ಭದಲ್ಲಿ ಇಡೀ ರಾಜ್ಯದ ಬಡ ಕುಟುಂಬಗಳಿಗೆ ಹೆಚ್ಚು ಒತ್ತು ಕೊಟ್ಟು, ಶಕ್ತಿ ಕೊಟ್ಟು, ನಿಮ್ಗೆ ಹಕ್ಕು ಕೊಟ್ಟು ಕೆಲಸ ಮಾಡಿದಂಥವ್ರು ಅವರು. ಇವತ್ತು ಸಿದ್ದರಾಮಯ್ಯನವರು 2013ರಿಂದ 18 ಒಂದು ಹೊತ್ತು ಹಸಿವು ಇರಬಾರ್ದು ಅಂತೇಳಿ, ಹಸಿವಿನ ಮುಕ್ತ ಮಾಡಬೇಕು ಅಂತೇಳಿ ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ತಂದವರು ಮನಮೋಹನ್ ಸಿಂಗು. ಅವತ್ತು 7 kg ಅಕ್ಕಿಯನ್ನು ಪ್ರಾರಂಭ ಮಾಡಿದವರು ಸಿದ್ದರಾಮಯ್ಯನವರು. 7 kg ಅಕ್ಕಿನ ಕಡಿಮೆ ಮಾಡಿದ ಕೀರ್ತಿ ಕುಮಾರಸ್ವಾಮಿಯವರು ಮತ್ತು ಯಡಿಯೂರಪ್ಪನವರು ಮತ್ತು ಬೊಮ್ಮಾಯಿಯವರು. ಇವತ್ತು ಮಾತನಾಡೋದು ಭಾಳ ಈಸಿ, ಕ್ಲಾಪ್ಸ್ ಹೊಡೆಸ್ಕೋಬೋದು, ಸತ್ಯವನ್ನು ಅರ್ಥ ಮಾಡ್ಕೋಬೇಕಲ್ಲ. ದಯಮಾಡಿ ನೀವೆಲ್ಲರೂ ಸಹ ಬುದ್ಧಿವಂತರಿದ್ದೀರ. ನನಗೆ ಮಳವಳ್ಳಿನಲ್ಲಿ ಇಷ್ಟೊಂದು ಶಿಸ್ತಾಗಿ, ಶಿಸ್ತುಬದ್ಧವಾಗಿ, ಹೆಚ್ಚಿನ ಸಂಖ್ಯೆಯಲ್ಲಿ ಈ ಬಿಸಿಲಿನಲ್ಲಿ ನೀವು ಕೂತಿರೋದು ನೋಡಿದ್ರೆ ನನಗೆ ಭಾಳ ಸಂತೋಷ ಆಗುತ್ತೆ. ಬಟ್ ನನಗೆ ಹೆಚ್ಚು ಮಾತಾಡಲಿಕ್ಕೂ ಒಂದು ರೀತಿ ನಿಮ್ಮನ್ನು ಪರೀಕ್ಷೆ ಮಾಡ್ದಂಗೆ ಆಗುತ್ತೆ ಅನ್ನಿಸ್ತದೆ. ಆದರೆ ಕೆಲವು ನೀವೆಲ್ಲ ಅರ್ಥ ಮಾಡ್ಕೊಳ್ಳದೆ ಏನಾದ್ರು ವಿಚಾರವನ್ನು ನಿಮ್ಗೆ ತಿಳಿಸ್ದೇ ಇದ್ದರೆ, ದುಡುಕಿ ನಿರ್ಧಾರ ಆದರೆ ನೂರಾರು ವರ್ಷ ಈ ಜಿಲ್ಲೆ ಹಿಂದಕ್ಕೆ ಹೋಗುತ್ತೆ. ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ. ಈ ಜಿಲ್ಲೆಯ ರಾಜಕಾರಣ ಇವತ್ತಿನ ನಿಮ್ಮ ತೀರ್ಮಾನದ ಮೇಲಿದೆ. ಇವತ್ತು ಈ ಜಿಲ್ಲೆಯ ರಾಜಕಾರಣ ಮುಂದೆ ಏನಾದ್ರು ಈ ಜನರ ಭವಿಷ್ಯ, ಅಭಿವೃದ್ಧಿ ತೀರ್ಮಾನ ಇವತ್ತು ಈ ಚುನಾವಣೆ ಮೇಲಿದೆ. ಇವತ್ತು ನಾನು, ನರೇಂದ್ರ ಸ್ವಾಮಿ, ಇಲ್ಲಿರೋ ಶಾಸಕರು, ನಮ್ಮ ಚಂದ್ರಣ್ಣ, ಇದೆಲ್ಲ ಮುಖ್ಯ ಅಲ್ಲ. ಈ ಜಿಲ್ಲೆ ಉಳಿಬೇಕು, ಈ ಜಿಲ್ಲೆ ಅಭಿವೃದ್ಧಿ ಆಗಬೇಕು, ನಿಮ್ಮೆಲ್ಲರ ಸಮಸ್ಯೆಗೆ ಹೋರಾಟ ಮಾಡತಕ್ಕಂಥ ಧ್ವನಿ ಆಗಬೇಕು. ನಾವು ಮಾಜಿ ಮಂತ್ರಿ ಆಗಿದ್ದೀವಿ, ಈಗ ಹಾಲಿ ಮಂತ್ರಿ ಇದ್ದೀನಿ, ನರೇಂದ್ರ ಸ್ವಾಮಿ ಮಾಜಿ ಮಂತ್ರಿ ಇದ್ದಾನೆ, ಶಾಸಕರಿದ್ದೀವಿ. ನಾವು ಯಾರೂ ಶಾಶ್ವತವಾಗಿ ಭೂಮಿ ಮೇಲೆ ಇರಲ್ಲ. ನಾವು ಒಂದು ದಿವಸ ಯಾವತ್ತಾರ ಒಂದು ದಿವಸ ಮಾಜಿ ಆಗಬೇಕು. ಇಂದಿರಾ ಗಾಂಧಿನೂ ಈ ದೇಶದಲ್ಲಿ ಉಕ್ಕಿನಂತೆ ಹೋರಾಟ ಮಾಡಿ ಅವರು ಒಂದು ಸಲ ಸೋತಿದ್ರು. ದೇವೇಗೌಡರು ಸಹ ಮಾಜಿ ಪ್ರಧಾನಿಯಾಗಿ ಹಾಸನದಲ್ಲೇ ಸೋತು ಕನಕಪುರದಲ್ಲಿ ಗೆದ್ದರು. ತೇಜಸ್ವಿನಿ ವಿರುದ್ಧ ಸೋತಿದ್ರು. ಇವತ್ತು 4-5 ಎಲೆಕ್ಷನ್ನು ಲೋಕಸಭಾ ಸ್ಥಾನಕ್ಕೆ ನಮ್ಮ ಕುಮಾರಸ್ವಾಮಿಯವರು, ನನ್ನ ಆತ್ಮೀಯರು, ಅವರು ಆಲೇ 2-3 ಸಾಲಿ ಸೋತಿದ್ದಾರೆ ಲೋಕಸಭೆ. ಇದೇನು ಮೊದಲು ಸೋಲು ಗೆಲುವು ಇದೇನು ಹೊಸ್ತೇನಲ್ಲ. ಅವ್ರು ಸೋಲೋದ್ರಿಂದ ಏನು ವ್ಯತ್ಯಾಸ ಆಗಲ್ಲ, ಅಥವಾ ಗೆಲ್ಲೋದ್ರಿಂದ ಏನು ವ್ಯತ್ಯಾಸ ಆಗಲ್ಲ. ನಮ್ಮ ಜಿಲ್ಲೆ ಬೇಕಲ್ಲ.
ಅಲ್ಲೊಂದು ಬೈ ಎಲೆಕ್ಷನ್ ಆಗುತ್ತೆ, ಅಷ್ಟು ಬಿಟ್ಟರೆ ನಾವು 10 ಜನ ಇದ್ದೀವಿ ಶಾಸಕರು, ಸಿದ್ದರಾಮಯ್ಯನವರವರೇ, DK ಅವರೇ. ನಾವು ಮಧ್ಯದಲ್ಲಿ ಚಂದ್ರಣ್ಣ ಉತ್ತಮನ, ಕುಮಾರಸ್ವಾಮಿ ಉತ್ತಮನ ಯೋಚನೆ ಮಾಡಿದ್ವಿ. ನಮ್ಮ ಮಧ್ಯದಲ್ಲಿ ನಾವು 10 ಜನ ಜೊತೆ 24 ಗಂಟೆ ನಮ್ಮ ಜೊತೆ ಚಂದ್ರಣ್ಣ ಬರೋಕ್ಕೆ ಸಾಧ್ಯನಾ, ಕುಮಾರಸ್ವಾಮಿ ಬರೋಕ್ಕೆ ಸಾಧ್ಯನಾ? ಯಾವುದೋ ಒಂದು ದೇವಸ್ಥಾನಕ್ಕೆ ಕರೆದ್ರೆ ಬರ್ತಾರೆ, ಯಾವುದೋ ಒಂದು ಸಾವು ಕರೆದ್ರೆ ಬರ್ತಾರೆ, 10ಕ್ಕೆ ಬರೋಕ್ಕಾಗದೇ ಇರೋ ಒಂದಕ್ಕೆ, ಯಾವುದೋ ಒಂದು 10ಕ್ಕೆ ಒಂದು ಯಾವ್ದಾರ ಮದುವೆ ಕರೆದ್ರೆ ಬರ್ತಾರೆ, ಯಾವುದೋ ಒಂದು ಸಹಾಯ ಕೇಳಿದ್ರೆ ಮಾಡ್ತಾರೆ. ನರೇಂದ್ರಣ್ಣನ ಜೊತೆನಲ್ಲಿ ಕುಮಾರಸ್ವಾಮಿಯವ್ರು ಬರಲಿಕ್ಕಾಗತ್ತಾ? ನಾವು ಬರ್ರಿ ಅಂತ ಕೇಳೋಕ್ಕೂ ಆಗಲ್ಲ. ಅವರೊಬ್ಬರು ರಾಜ್ಯದ ಲೀಡ್ರು, ಮಾಜಿ ಪ್ರಧಾನಿ ಮಗ, 2 ಸಾರಿ ಮುಖ್ಯಮಂತ್ರಿ ಆಗಿರೋರು. ನರೇಂದ್ರ ಸ್ವಾಮಿ ಬನ್ನಿ ಜೊತೆಲಿ ಬಂದ್ಬಿಟ್ಟು ಹಿಂಗೆ ಯಾವುದೋ ಒಂದು ಗುದ್ಲಿ ಪೂಜೆಗೆ ಬನ್ನಿರಿ ಕುಮಾರಸ್ವಾಮಿಯವ್ರೆ ಅಂತ ಕರೆಯೋಕ್ಕಾಗತ್ತಾ? ಅವಶ್ಯಕತೆ ಇದೆಯಾ? ಇವತ್ತು ನೀವು ಯೋಚನೆ ಮಾಡಿ. ಅವರು ಹೇಳ್ತಾರೆ, ನಾನು ಒಂದು ಪತ್ರಿಕೆ ಯಾಕೆ ಇಟ್ಕೊಂಬಂದೆ ಅಂದರೆ, ಇದೆಲ್ಲೋ ಅವರು ಹೇಳಿದರು, ಅವರ ಮಗನೂ ಹೇಳವ್ರೆ, ನಾವು ಪಕ್ಷದ ಅಸ್ತಿತ್ವಕ್ಕೆ ನೋಡಿ, ಪಕ್ಷದ ಅಸ್ತಿತ್ವಕ್ಕೋಸ್ಕರ ಮಂಡ್ಯದಲ್ಲಿ ಕ್ಯಾಂಡಿಡೇಟ್. ಏನ್ರಿ ಅವರ ಅಸ್ತಿತ್ವ ಉಳ್ಸೋಕ್ಕೆ, ಅವ್ರ ಅಸ್ತಿತ್ವ, ಅವ್ರ ಪಕ್ಷದ ಅಸ್ತಿತ್ವ ಉಳ್ಸೋಕ್ಕೆ ಮಂಡ್ಯನ ಬಲಿ ತಗೋಬೇಕಾ? ಇನ್ಯಾವುದು ಇಲ್ವಾ? ನಮ್ಮ ಅಭಿವೃದ್ಧಿಗಲ್ಲ, ನಮ್ಮ ಜಿಲ್ಲೆ ಜನಕ್ಕೋಸ್ಕರ ಅಲ್ಲ, ಅವರ ಅಸ್ತಿತ್ವಕ್ಕೋಸ್ಕರ ಇವತ್ತು ಮಂಡ್ಯ ಜಿಲ್ಲೆನಲ್ಲಿ ಅಭಿವೃದ್ಧಿ ಆಗಬೇಕಂತ. ಏನ್ರಿ ಇದು ದುರಂತ? ಹಾಂ, ನಾವೇನ್ರಿ ಇವ್ರಿಗೆ ಅನ್ಯಾಯ ಮಾಡಿದ್ದೀವಿ? ನಮ್ಮನ್ನೆಲ್ಲ ಈ ಮಕ್ಕಳನ್ನ ಸೋಲಿಸಿ 50,000, 40,000, 20,000ದಲ್ಲಿ ಗೆಲ್ಲಿಸಿ ಅವ್ರನ್ನ ಕಾಂಗ್ರೆಸ್ ಪಕ್ಷ ಮುಖ್ಯಮಂತ್ರಿ ಮಾಡಿದ್ದೇ ಮಂಡ್ಯ ಜಿಲ್ಲೆಯ ಅಪರಾಧವಾ? ನಾವು ಮಾಡಿರ್ತಕ್ಕಂಥದ್ದೇ ದ್ರೋಹನಾದಂಥ ಅವ್ರಿಗೆ. ಇವತ್ತು ಯಾವತ್ತು ಮಂಡ್ಯ 5ಕ್ಕಿಂತ ಹೆಚ್ಚು ಸೀಟ್ ಗೆದ್ದಿದೆ, ಅವತ್ತೆಲ್ಲ ಈ ತೀರ್ಮಾನದ ಪರವಾಗಿ ಮುಖ್ಯಮಂತ್ರಿ ಆಗಿದ್ದಾರೆ. SM ಕೃಷ್ಣವ್ರು ಮುಖ್ಯಮಂತ್ರಿ ಆದದ್ದು ಈ ಸಂದರ್ಭ, ಸಿದ್ದರಾಮಯ್ಯನವರಾಗಿರೋದು ಈ ರಿಸಲ್ಟನ್ನ, ಕುಮಾರಸ್ವಾಮಿ 7 ಬಾರಿ ಗೆದ್ದ ಮೇಲೆ, 7 ಜನ ಗೆದ್ದ ಮೇಲೆ ಮುಖ್ಯಮಂತ್ರಿ ಆದರು. ಇವತ್ತು 6 ಜನ ಗೆದ್ದ ಮೇಲೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ. ಮಂಡ್ಯ ಜಿಲ್ಲೆಯ ಜನ ಪ್ರೀತಿ ಅಷ್ಟು ಗಟ್ಟಿಯಾಗಿದೆ. ಇವತ್ತು ಗ್ಯಾರಂಟಿಗಳು ಏನಾದರೂ ಇಂಥ ಬರಗಾಲದಲ್ಲಿ ಕೇಂದ್ರ ಸರ್ಕಾರ ಒಂದು ಬಿಡುಗಾಸು ಬಿಡದೇ ಇರೋ ಸಂದರ್ಭದಲ್ಲಿ ನಾವ್ಯಾರು ಮಂತ್ರಿಯಾಗಿ ಅಧಿಕಾರಿಗಳಾಗಿ ರೋಡಲ್ಲಿ ಓಡಾಡೋಕ್ಕಾಗ್ತಿರಲಿಲ್ಲ. ಇದಕ್ಕೇನಾದ್ರು ಪ್ರೊಟೆಕ್ಟ್ ಸಿಕ್ಕಿರೋದು, ಇದಕ್ಕೇನಾದರೂ ಬೀದಿಗೆ ಹೋಗ್ದಂಗೆ ಜನರು ಪ್ರತಿಭಟನೆ ಮಾಡ್ದಂಗೆ ಇರ್ತಕ್ಕಂಥ ಶಕ್ತಿ ತುಂಬಿದರೆ ಅದು ಸಿದ್ದರಾಮಯ್ಯನವರು, DK Shivakumar ಅವರ ಗ್ಯಾರಂಟಿ, ರಾಹುಲ್ ಗಾಂಧಿಯವರ, ಮಲ್ಲಿಕಾರ್ಜುನ ಖರ್ಗೆಯವರ ಗ್ಯಾರಂಟಿ. ಪ್ರತಿ ಮನೆಗೆ 5,000 ರೂಪಾಯಿ ಬಂದಿದೆ. ಹಾಲಿಗೆ ಸಬ್ಸಿಡಿ, 5 ಲಕ್ಷದವರೆಗೂ ಬಡ್ಡಿ ಇಲ್ಲದೆ ಇರೋ ಸಾಲ, ಕೃಷಿ ಇಲಾಖೆಯಲ್ಲಿ ಅನೇಕ ಯೋಜನೆ, ಮಹಿಳಾ ಮಕ್ಕಳ ಇಲಾಖೆಯಲ್ಲಿ ಅನೇಕ ಯೋಜನೆ, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅನೇಕ ಯೋಜನೆ, ಜೊತೆಗೆ ಅಭಿವೃದ್ಧಿ ಕೆಲಸ, ಇವೆಲ್ಲವೂ 10 ತಿಂಗಳಲ್ಲಿ ನಾವು 5 ಕೊನೆಯ ವರ್ಷ ಮಾಡ್ತೀವಿ ಅಂತ ಹೇಳಲಿಲ್ಲ, ಇನ್ನೂ ಒಂದು ವರ್ಷ ನಾವು ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳಲಿಲ್ಲ. ನರೇಂದ್ರ ಸ್ವಾಮಿಯವರು, ಸ್ವಾಮಿ ನನ್ನ ಮಂತ್ರಿ 6 ತಿಂಗಳು ಲೇಟಾಗಿ ಕೊಡಿ, ನನ್ನ ಕ್ಷೇತ್ರಕ್ಕೆ ಅಭಿವೃದ್ಧಿ ಕೊಡಿ ಫಸ್ಟು ಅಂತ ಕೇಳಿದ್ರು. ಆಯಿತು, ಯಾವ್ಯಾವುದೋ ಕಾರಣಕ್ಕೆ ಪಾರ್ಟಿನಲ್ಲಿ ತೀರ್ಮಾನ ತಗೊಂಡಿದ್ದೀರಾ, ಪಾರ್ಟಿ ಮುಖ್ಯ, ಆಯಿತು ನನಗೆ ಮುಂದಿನ ವರ್ಷನೇ ಕೊಡಿ ಮಂತ್ರಿಯ, ನನಗೆ ಫಸ್ಟು ಅಭಿವೃದ್ಧಿ ಕೆಲಸ ಮಾಡಿ, ನನ್ನ 46,000ದಲ್ಲಿ ಗೆಲ್ಸೋರೆ. ಮಾನ್ಯ ಮುಖ್ಯಮಂತ್ರಿಗಳು 100ಕ್ಕೆ 100 ಭರವಸೆಯನ್ನು ಕೊಟ್ಟರು, ಪಾರ್ಲಿಮೆಂಟಲ್ಲಿ ಗೆಲ್ಲಿಸ್ಕಮ್ಮ, ನನ್ನ ಜವಾಬ್ದಾರಿ, ಯಾರನ್ನು ತೆಗ್ತೀವೋ ಯಾರನ್ನು ತೆಗಿಯಲ್ವೋ ಒಂದು ಮಂತ್ರಿ ಸ್ಥಾನವನ್ನು ನಿನಗೆ ಕೊಡ್ತಕ್ಕಂಥದ್ದು ಖಚಿತ ಅಂತ ಹೇಳಿದ್ದಾರೆ. ಅದೇನು ಸುಳ್ಳು ಹೇಳಿಲ್ಲ, ಇಲ್ಲೇ ಬಂದು ಹೇಳೋದ್ರು, ಮೊನ್ನೆ ನಾವೆಲ್ಲ ಕೂತಿದ್ದಾಗ ಹೇಳಿದ್ದಾರೆ ನರೇಂದ್ರ ಸ್ವಾಮಿಯವರು. ಇವತ್ತು ಇನ್ನೂ 4 ಪಟ್ಟು ಈ ಜಿಲ್ಲೆಗೆ ಅಭಿವೃದ್ಧಿ ಆಗುತ್ತೆ. ನಾನು ನರೇಂದ್ರ ಸ್ವಾಮಿಯವರು ಇಲ್ಲಿರ್ತಕ್ಕಂಥ ಎಲ್ಲ ಶಾಸಕರುಗಳು ನಾವು ನಿಮ್ಮ ಜೊತೆ ಇರ್ತೀವಿ. ನಾವೇನು ರಾಜ್ಯ ಸುತ್ತಬೇಕಾಗಿಲ್ಲ. ನಾನು ಮಂತ್ರಿಯಾಗಿ ಏನೋ ಒಂದಷ್ಟು ವಾರಕ್ಕೆ 2 ದಿವಸ ಬೇರೆ ಕ್ಯಾಬಿನೆಟ್ಟೋ ಬೇರೆ ಜಿಲ್ಲೆಗೋ ಅಥವಾ ಇಲಾಖೆ ಕೆಲಸನೋ ಮಾಡ್ಬೋದು. ಇನ್ನು 4 ದಿವಸ ಇದೇ ಜಿಲ್ಲೆಯಲ್ಲಿ ಇರ್ತೀವಿ. ನಾವೆಲ್ಲರೂ ನೋಡಿದ್ದೀರ 10 ತಿಂಗಳಲ್ಲಿ. ನಾನು ನರೇಂದ್ರ ಸ್ವಾಮಿ ಅವ್ರಿಗೆ ಯಾವಾಗಲೂ ರೇಗಿಸ್ತಿದ್ದೆ, ಇದೇನಿದು ನಿನ್ನ ಕೆಲಸ, ಇಷ್ಟೊಂದು ಸೀನಿಯರ್ ಲೀಡ್ರು, 4ನೇ ಸಾರಿ ಶಾಸಕರಾಗಿದೆಯಾ, ಮಾತೆತ್ತಿದ್ರೆ 3 ದಿವಸ 4 ದಿವಸ ಮಳವಳ್ಳಿಲಿ ಇರ್ತೀಯ, ಅವಶ್ಯಕತೆ ಇದೆಯಾ ಅಂತ. ಈಗಾಗಲೇ ಎರಡೆರಡು ಬಾರಿ ಪ್ರತಿ ಹಳ್ಳಿಗೆ ಬಂದಿದ್ದಾರೆ, ಎರಡೆರಡು ಬಾರಿ ನಿಮ್ಮ ಹಳ್ಳಿಲಿ ಸುತ್ತಿದ್ದಾರೆ. ನೀವೇ ಹೇಳಿ, ಪೂರಿಗಾಲಲ್ಲಿ ವಾರಕ್ಕೆ 2 ದಿವಸ 3 ದಿವಸ ಇಲ್ಲೇ ಇರ್ತಾರೆ. ಇದಕ್ಕಿಂತ ನಿಮ್ಗೆ ಶಾಸಕರು ಬೇಕಾ? ಸುಮ್ಮನೆ ಅವರಿವ್ರು ಎತ್ಕಟ್ಟೋದು, ಜಾತಿ ವಿಚಾರ ಮಾತಾಡೋದು. ನನಗೆ ದೇವೇಗೌಡರ ಬಗ್ಗೆನೂ ಗೌರವ ಇದೆ, ಕುಮಾರಸ್ವಾಮಿ ಬಗ್ಗೆನೂ ಗೌರವ ಇದೆ. ಯಾರನ್ನು ಲಘುವಾಗಿ ಮಾತಾಡಿ ನಾವು 90ನೇ ಇಸ್ವಿಯಿಂದ ಇಲ್ಲಿವರೆಗೆ ನನ್ನ ಮಾಧ್ಯಮ ಸ್ಟೇಟ್ಮೆಂಟ್ ಆಗಲಿ ಅಥವಾ ಸಾರ್ವಜನಿಕ ಸಭೆಯಲ್ಲಿ ಮಾತನಾಡಿ ನಮ್ಗೆ ಅವಶ್ಯಕತೆಯೂ ಇಲ್ಲ. ಇವತ್ತು ಸಿದ್ದರಾಮಯ್ಯನವ್ರನ್ನ ಯಾಕೆ ಪ್ರೀತಿಸ್ತೀವಿ ನಾವು? ಸಿದ್ದರಾಮಯ್ಯನವ್ರು ಆ ರೀತಿ ಜಾತಿ ವಿರೋಧಿಗಳಾಗಿದ್ದರೆ ನಾವೆಲ್ಲ ಯಾಕೆ ಅವ್ರ ಹತ್ರ ಇರ್ತಿದ್ವಿ? ಇವತ್ತು ಬಾಬಣ್ಣನ ಯಾಕೆ ಚೇರ್ಮನ್ ಮಾಡಿದ್ರು ಹಂಗಾರೆ DK ಅವರು ಸಿದ್ದರಾಮಯ್ಯನವರು? ವಿರೋಧಿ ಆಗಿದ್ರೆ ಯಾಕೆ ಚೇರ್ಮನ್ ಮಾಡ್ತಿದ್ರು? ಮೈಸೂರಲ್ಲಿ ಯಾರಿಗಾರ ಒಬ್ಬರು ಕೊಡ್ಬೋದಾಯ್ತಲ್ಲ, ಅವ್ರ ಸಮಾಜದ ರವಿಕುಮಾರ ಇದ್ದಲ್ಲ, ರವಿಶಂಕರ್ ಕೊಡ್ಬೋದಾಯ್ತಲ್ಲ. ಇವತ್ತು ಗೋವಿಂದರಾಜನ ಪಕ್ಕದಲ್ಲಿ ಇಟ್ಕೊಂಡವ್ರೆ ವಿಶೇಷ ಕಾರ್ಯದರ್ಶಿಯಾಗಿ, ಅವನು ಒಬ್ಬ ಒಕ್ಕಲಿಗರು, ಯಾಕೆ ಇಟ್ಕೊತಿದ್ರು? ಅವ್ರು ಮುಖ್ಯಮಂತ್ರಿ ಆಯ್ತಿದ್ದಂಗೆ ಸಂದೇಶ್ ನಾಗರಾಜ್ ಅಳಿಮೈನ ಸ್ಪೆಷಲ್ ಸೆಕ್ರೆಟರಿ ಆಗಿ ಇಟ್ಕೊಂಡಿದ್ರು ಒಕ್ಕಲಿಗರನ್ನೊಬ್ಬನ್ನ. ಅನುಮಾನ ಇದ್ದರೆ, ಜಾತಿ ವಿರೋಧ ಇದ್ದರೆ ಅದನ್ನ ಯಾಕೆ ಇಟ್ಕೊತಿದ್ರು ಅವರು? ಅವನನ್ನು ತೆಗೆದು BDA commissioner ಮಾಡಿದ್ರು. ಈಗ ರಾಜಕೀಯಕ್ಕೋಸ್ಕರ ಯಾರ್ಯಾರ ಮೇಲೋ ಏನೇನೋ ದೂರ್ತಕ್ಕಂಥದ್ದು ಅವಶ್ಯಕತೆ ಇದೆಯಾ? ಒಂದು ನಗ್ನ ಸತ್ಯನ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಬಹುಶಃ ಇದ್ರ ಮೇಲೆ ಟೀಕೆ ಮಾಡ್ಬೋದು ದೇವೇಗೌಡರು ಸಾಹೇಬರು. ನಾನು ಅವ್ರಿಗೆ ಉತ್ತರ ಕೇಳೋದು ದೊಡ್ಡನಲ್ಲ, ಅವ್ರ ಬಗ್ಗೆ ನಾನು ಮಾತನಾಡಲ್ಲ. ಅಪಾರವಾದಂಥ ಗೌರವ ಇದೆ. ಅವ್ರು ನಮ್ಮನ್ನು ಬೈಲಿ, ತೊಂದರೆ ಇಲ್ಲ. ಅವ್ರು ನಮಗೆ ಟೀಕೆ ಮಾಡಲಿ, ನಾವೇನು ಬೇಜಾರು ಮಾಡ್ಕೊಳ್ಳಲ್ಲ. ಈ ರಾಜ್ಯದ ಒಬ್ಬ ಹಿರಿಯ ನಾಯಕರು, ಈ ರಾಷ್ಟ್ರದ ಒಬ್ಬ ಹಿರಿಯ ನಾಯಕರು, ಅವರು ಸತ್ಯನೇ ಹೇಳಿ, ನಾನು ಸುಳ್ಳು ಹೇಳಿ ಅಂತ ಹೇಳಲ್ಲ, ಸುಳ್ಳು ಹೇಳ್ತಾರೆ ಅಂತ ಹೇಳಲ್ಲ. 99ರಲ್ಲಿ 94ರಿಂದ 99 ಅತ್ಯಂತ ಕೆಟ್ಟ ದಿನದಲ್ಲಿ ನಾನು ನೋವು ಅನುಭವಿಸಿದಾಗ ಎಸ್.ಎಂ. ಕೃಷ್ಣವರು, ಮಾದೇಗೌಡರು, ಇದೇ ಡಿ.ಕೆ. ಶಿವಕುಮಾರು ನಿನ್ನನ್ನು ಆನೆ ಮೇಲೆ ಮೆರವಣಿಗೆ ಮಾಡಿ ಕರ್ಕೊಂಡು ಹೋಗ್ತೀವಿ ಕಾಂಗ್ರೆಸ್ಸಿಗೆ ಬಾ ಅಂದರು. ದೇವೇಗೌಡರು, ನನ್ನ ತಪ್ಪಾಗಿದೆ, 94ರಿಂದ 99 ಇಲ್ಲಿದ್ದ ನಾಗೇಗೌಡರು ಶಿವರಾಮೇಗೌಡರಿಗೋಸ್ಕರ ನಿನ್ನ ಕಡೆಗಣಿಸಿದ್ದೆ, ನಿನಗೆ ತೊಂದರೆ ಕೊಟ್ಟಿದ್ದೆ, ಆದರೆ ನೀನು ಇವತ್ತು MLA ಆಗಬೇಕು ಅನ್ನೋ ದೃಷ್ಟಿಯಿಂದ ನಿಮ್ಮ ಕಾರ್ಯಕರ್ತರೆಲ್ಲ ಇಂಡಿಪೆಂಡೆಂಟು ಕಾಂಗ್ರೆಸ್ಸು ಅಂತಾರೆ. ಈ ಜಿಲ್ಲೆನಲ್ಲಿ ನಾಗೇಗೌಡರಿಲ್ಲ, ಶಿವರಾಮೇಗೌಡರಿಲ್ಲ, ಎಚ್.ಟಿ. ಜಯರಾಮ್ ತೀರ್ಕೊಂಡಿದ್ದಾರೆ. ಇವತ್ತು ಯಾರೂ ಇಲ್ಲದೆ ಇರೋ ಟೈಮ್ನಲ್ಲಿ ನನ್ನ ಕೈ ಬಿಡಬೇಡ ಅಂದರು. ನನ್ನ ಜೊತೆ ಇರು, ನಿನ್ನನ್ನು ಇನ್ನು ಮುಂದೆ ಚೆನ್ನಾಗಿ ನೋಡ್ಕೋತೀನಿ ಅಂದರು. ಅವತ್ತು ನಾನು ನಿಂತ್ಕೊಂಡಾಗ ನಾನು ಒಬ್ಬನೇ ಗೆದ್ದನು. ಈ ಜಿಲ್ಲೆನಲ್ಲಿ ಎಲ್ಲರೂ ಕಾಂಗ್ರೆಸ್ ಗೆದ್ದರು. ಅವತ್ತು ನಾನು ಒಬ್ಬನೇ ಗೆದ್ದು 4 ಜನ ಠೇವಣಿ ಇಲ್ಲ, 4 ಜನ ಕ್ಯಾಂಡಿಡೇಟು ಹಾಕೋಕ್ಕಾಗಲಿಲ್ಲ. ಅದು ಮಹಾ ಅಪರಾಧವ ನಾವು ಮಾಡಿದ್ದು. ಸಿದ್ದರಾಮಯ್ಯನವರು 94ರಲ್ಲಿ ಅವರು ಮುಖ್ಯಮಂತ್ರಿ ಆಗೋ ಟೈಮ್ನಲ್ಲಿ ಜಾಲಪ್ಪ, ಸಿದ್ದರಾಮಯ್ಯನವರು, ರಮೇಶ್ ಕುಮಾರು, ನಾಣಯ್ಯನವರು, ಸಿಂಧಿಯವರು, ಇದು ನಮ್ಮ ಬೈರೇಗೌಡರು, ಇಷ್ಟೂ ಜನ ರಾಷ್ಟ್ರದಿಂದ ಬಂದು ಹೆಗ್ಡೆಯವ್ರನ್ನ ಮತ್ತೆ ಮುಂದುವರಿಸ್ಬೇಕು ಅಂದಾಗ ಇವರೆಲ್ಲರೂ ಒಟ್ಟಾಗಿ ನಾವು ದೇವೇಗೌಡರಿಗೆ ಮಾತು ಕೊಟ್ಟಿದ್ದೀವಿ, ದೇವೇಗೌಡರು ಪಕ್ಷದ ಅಧ್ಯಕ್ಷರಾಗೋ ಟೈಮ್ನಲ್ಲಿ ನೀವೇ ಮುಖ್ಯಮಂತ್ರಿ ಅಂತ ಹೇಳಿದ್ದೀವಿ, ನಾವು ವೋಟಿಂಗ್ ನಡೆದ್ರು ಅವ್ರಿಗೆ ಹಾಕೋದು, ಬೇಕಾದ್ರೆ ವೋಟಿಂಗ್ ನಡೀಲಿ ಅಂತ ಹೇಳಿದ್ರು. ಲೀ ಮೆರಿಡಿನಲ್ಲಿ ಕೂತಿದ್ದಾಗ ಕೇಂದ್ರದಿಂದ ಬಂದವರು ಡಿಕ್ಲೇರ್ ಮಾಡಿಬಿಟ್ಟು ಹೋದರು. ಆಮೇಲೆ ಒಂದಷ್ಟು ಗಲಾಟೆ ಆಯಿತು, ಕುಸ್ತಿ ಆಯಿತು, ಮಂಡ್ಯದವ್ರು ಹೋಗಿ ಕಲ್ಲಾಡಿದ್ರು, ಏನೋ ಆಯಿತು. ಅದು ಸಿದ್ದರಾಮಯ್ಯನವ್ರು ಮಾಡಿದ ಅಪರಾಧವ? ಹೌದು, ಸಿದ್ದರಾಮಯ್ಯನವ್ರನ್ನ ಬಾ ಸಿದ್ದರಾಮು ಅಂತ ಪಕ್ಕದಲ್ಲಿ ಕೂರಿಸ್ಕೋತಿದ್ರು, ಉಪಮುಖ್ಯಮಂತ್ರಿಯೂ ಮಾಡಿದರು. ನಾವೇನು ಇಲ್ಲ ಅಂತ ಹೇಳಲ್ಲ. ರಾಜಕೀಯದಲ್ಲಿ, ಕುಟುಂಬದಲ್ಲಿ, ಗಂಡ ಹೆಂಡ್ತಿರ ಮಧ್ಯದಲ್ಲಿ, ಅಣ್ಣ ತಮ್ಮದಿರ ಮಧ್ಯದಲ್ಲಿ ವಿರಸ ಬರುತ್ತೆ, ವ್ಯತ್ಯಾಸ ಬರುತ್ತೆ. ಹಂಗಂತೇಳಿ ಯಾವ್ದಾರು ಒಂದು ನಾವು ಮಾಡಿದ್ದು ನೆನೆಸ್ಕೋಬೇಕಲ್ಲ. ನಮ್ಮಿಂದ ಒಂದು ತಪ್ಪಾಗಿದ್ರೆ ಹೇಳಿ, ನಮ್ಮಿಂದ ಒಳ್ಳೇದಾಗಿರೋದನ್ನು ಹೇಳಬೇಕಲ್ಲ. ಒಂದು ಬಾರಿ ನಾನು ನನ್ನ ಸ್ನೇಹಿತರು ಕುಟುಂಬನ, ಅವರ ಕುಟುಂಬವನ್ನು ಎದುರಾಕೊಂಡು, ಪಕ್ಷವನ್ನು ಎದುರಾಕೊಂಡು ಇವತ್ತು ನಾನಿದ್ದರೆ MP Prakash ಕರ್ಕೊಂಬಂದು ಹೇಳಿಸ್ತಿದ್ದೆ. ಅವರೆಲ್ಲೇ ಇರಲಿ ನಾನು ಹೇಳಿಸ್ತಿದ್ದೆ. ಚಿತ್ರಹಿಂಸೆ ಕೊಟ್ಟಾಗ ಕುಮಾರಸ್ವಾಮಿ ಅವ್ರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ 3 ತಿಂಗಳು ಹೊಟ್ಟೆಗೆ ಇಟ್ಟು ತಿನ್ನಂಗೆ ಹೋರಾಟ ಮಾಡಿದ್ದೆ.
1 ರೂಪಾಯಿ ಕಾಪಿನ ಕುಮಾರಸ್ವಾಮಿ ಅವ್ರ ಜೊತೆ ಕುಡ್ದಿರಲಿಲ್ಲ, ಕುಮಾರಸ್ವಾಮಿ ಅವ್ರ ಜೋಬಲ್ಲಿ ಖರ್ಚು ಮಾಡ್ಸಿರಲಿಲ್ಲ. ಇವತ್ತು ಒಂದು ಪಂಚಾಯತಿ ಮೆಂಬರ್ ಆಗಿ ನೀವು ಎಷ್ಟು ಖರ್ಚು ಮಾಡ್ತೀರಾ ಅಂತ ನನಗೆ ಗೊತ್ತಿದೆ. ಒಂದೇ ಒಂದು ರೂಪಾಯಿ ಕಾಪಿನ ಅವರಿಂದ ನಾನು ನಮ್ಮ ಸ್ನೇಹಿತರುಗಳು 39 ಜನ ಶಾಸಕರು ಕುಡ್ದಿರಲಿಲ್ಲ. ಅವ್ರನ್ನ ಮುಖ್ಯಮಂತ್ರಿ ಮಾಡಲಿಕ್ಕೆ ಹಗಲಿರುಳು 3 ತಿಂಗಳು ಹೋರಾಟ ಮಾಡಿದ್ರು. ಅದು ನಾವು ಮಾಡಿರ್ತಕ್ಕಂಥ ಅಪರಾಧವ? ಏನು ನಮ್ಮನ್ನು ತುಳಿದ್ಬಿಟ್ಟು ಏನು ಸಿಗ್ತದೆ ಅವ್ರಿಗೆ? ಈ ಜಿಲ್ಲೆ ಜನರ ಮೇಲೆ ಕಣ್ಣೀರು ಹಾಕ್ಸಿದ್ರೆ ಏನು ಸಿಗುತ್ತೆ ಅವ್ರಿಗೆ? ಎರಡನೇ ಸಲ ಮುಖ್ಯಮಂತ್ರಿ ಆಗಿರೋದು ಕಾಂಗ್ರೆಸ್ ಪಕ್ಷ 84 ಸೀಟ್ ಗೆದ್ದು ಸಿದ್ದರಾಮಯ್ಯನವ್ರು ವಿರೋಧ ಮಾಡ್ಬೋದಾಯ್ತಲ್ಲ. ನಾನು ಇರಬೇಕು ಅಂದರೆ ಕಾಂಗ್ರೆಸ್ಸಲ್ಲಿ ನೋ ಕುಮಾರಸ್ವಾಮಿ, ನೋ ಜನತಾದಳ, ನಾವು ವಿರೋಧ ಪಕ್ಷದಲ್ಲಿ ಪಾರ್ಟಿ ಕಟ್ತೀವಿ ಅಂತ ಹೇಳ್ಬೋದಾಯ್ತಲ್ಲ ಅವತ್ತು ರಾಹುಲ್ ಗಾಂಧಿ ಅವ್ರು ಹೇಳಿದಾಗ. ಅವ್ರಿಗೆ ಹೇಳೋ ಶಕ್ತಿ ಇದೆಯಲ್ವಾ? ಅವರೇನು ಯಾರು ಹಿಂದೆ ಮುಂದೆ ನೋಡಲ್ಲ ಅಲ್ವಾ ಸಿದ್ದರಾಮಯ್ಯನವರು? ಕೇಂದ್ರದಿಂದ ಬಂದಾಗ ಇಲ್ಲ ಈ ಬಾರಿ BJP ಅಧಿಕಾರ ತಪ್ಪಿಸ್ಬೇಕು ಸಿದ್ದರಾಮಯ್ಯನವರೇ, ನಮ್ಮ ತೀರ್ಮಾನಕ್ಕೆ ಭದ್ರಾಗಬೇಕು ಅಂದಾಗ, ಸರ್ ನಿಮಗಿಂತ ಪಕ್ಷಕ್ಕಿಂತ ನಾನು ದೊಡ್ಡವನಲ್ಲ ಆಯಿತು ಅಂತ ಹೇಳಿದ್ರಲ್ಲ, ಅದು ಉಪಯೋಗ ಆಗಲಿಲ್ವ ನಿಮ್ಗೆ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಲಿಕ್ಕೆ? ಕುಮಾರಸ್ವಾಮಿಯವರಿಗೆ 14 ತಿಂಗಳು ಮುಖ್ಯಮಂತ್ರಿ ಆಗಿದ್ರಲ್ಲ, ಯಾವುದಾರ ವೇದಿಕೆಯಲ್ಲಿ ಹೌದು ನಮಗೂ ಕಾಂಗ್ರೆಸ್ಗೂ ಡಿಫ್ರೆನ್ಸ್ ಇದೆ, ಅಲ್ಲಿರ್ತಕ್ಕಂಥ ನಾಯಕರಿಗೂ ನಮಗೂ ಡಿಫ್ರೆನ್ಸ್ ಇದೆ, ಆದರೆ ನಾವು ಪ್ರಧಾನಿ ಆಗಿದ್ದು ಕಾಂಗ್ರೆಸ್ ಸಪೋರ್ಟು, ನಾನು ಮುಖ್ಯಮಂತ್ರಿ ಆಗಿದ್ದು ಕಾಂಗ್ರೆಸ್ ಸಪೋರ್ಟು. ಯಾವತ್ತಾರ ಹೇಳಿದ್ದೀರಾ ಸರ್? ಯಾವ್ದಾರ ಒಂದು ವೇದಿಕೆಯಲ್ಲಿ ನೀವು ಹೇಳಿದ್ದೀರಾ ಸರ್ ಥ್ಯಾಂಕ್ಸ್ನ? ದಾರಿಲಿ ಹೋಯ್ತಿದ್ದು ಬಿಸಿಲಲ್ಲಿ ನೀರು ಕೊಟ್ಟರೆ ಅಪ್ಪ ಪುಣ್ಯಾತ್ಮ ನಿಂಗೆ ತಂಪಾಗಿರ್ಲಪ್ಪ ಅಂತಾರೆ. ಉಸ್ಕೊಂಡಿದ್ದವ್ರಿಗೆ ಒಂದು ಹೊತ್ತು ಊಟ ಹಾಕಿದ್ರೆ ತುಂಬ ಧನ್ಯವಾದಗಳಪ್ಪ, ಒಂದು ದಿವಸ ಅನ್ನ ಹಾಕಿದ್ಯಾ ಅಂತಾರೆ. ಏನ್ರಿ ಬರೀ ಎತ್ಕಟ್ಟೋದು, ಬೈಯೋದು, ದೂರ ಅನ್ನೋದು, ಇದು ಅನ್ನೋದು, ಜಾತಿ ಅನ್ನೋದು, ಇದರಿಂದನೇ ರೀ. ಮಂಡ್ಯದಲ್ಲಿ ಇಷ್ಟೆಲ್ಲ ನಡೀತು, ದಲಿತರು ಒಕ್ಕಲಿಗರ ಮುಂದೆ ಗಲಾಟೆ ಆಗಿದೆಯೇನ್ರಿ? ಒಕ್ಕಲಿಗರು ಕುರುಬರ ಮುಂದೆ ಗಲಾಟೆ ಆಗಿದೆಯೇನ್ರಿ? ಇಲ್ಲೇ ಅಂತದ್ರಿ ಜಾತಿ ಥರದ್ದು. ಯಾವ್ದಾರ ಊರಲ್ಲಿ ಹೋದ್ರೆ ಮಾವ ಅಂತಾರೆ, ಅಣ್ತಮ್ಮ ಅಂತಾರೆ, ತಮ್ಮ ಅಂತಾರೆ, ಇಲ್ಲೆಂತ ಜಾತಿ? ಯಾವ ಜಾತಿ ಭೇದ ಭಾವನೂ ಇಲ್ಲ ಇಲ್ಲಿ. ನನಗೆ ಸಿಂಧಿಯವರು ಒಂದು ಮಾತು ಹೇಳಿದರು, ನಾನು ಇನ್ನೂ ಫಸ್ಟ್ ಟೈಮ್ ಸೆಕೆಂಡ್ ಟೈಮ್ ಗೆದ್ದ ಮಂತ್ರಿ ಆಗಿದ್ದೆ. ಏ ಚಲುವರಾಯಸ್ವಾಮಿ, ಏನೇ ನಿನ್ನ ಬಗ್ಗೆ ಸ್ವಲ್ಪ ಎಲ್ಲ ಸಮಾಜದವರು ಪ್ರೀತಿಸ್ತಾರೆ ಕಣಯ್ಯ ನಿನ್ನ, ಅದು ಏನೇ ನೀನು ವಿಶೇಷ ಅಂತ. ಸರ್ ನಾವೆಲ್ಲ ರೈತರ ಮಕ್ಕಳು ಸರ್, ನಾವೆಲ್ಲ ಕನ್ಸ್ಕೊಂಡು ಬಂದಿರಲಿಲ್ಲ, ಆಕಸ್ಮಿಕವಾಗಿ ಬಂದಿದ್ದೀವಿ, ಯಾರ ಬಗ್ಗೆ ಯಾಕೆ ವಿರೋಧ ಮಾಡ್ಬೇಕು ಸರ್, ಎಲ್ಲರೂ ನಮ್ಮ ಅಣ್ಣ ತಮ್ಮದಿರ. ಏನಾಗಿದೆ ನಮಗೆ ಉಕ್ಕಡದಲ್ಲಿ ಹೋಗಿ ತಡೆ ಹೊಡೆಸಿ ಅಂತ ಕೇಳ್ತಾರೆ ಎಲ್ಲೋ ಕೆಲವರು. ನಾವು 6 ಜನ ಶಾಸಕರು KR ಪೇಟೆಯಲ್ಲಿ ಸೋತವ್ರೆ, 7 ತಾಲೂಕಿನ KR ನಗರ 8.
ಈ ದೇಶದ ಯಾರೇ ನಮ್ಮ ಪಕ್ಷದವರೇ ಹೇಳಿದ್ರು ನಮ್ಮನ್ನು ಬೈಪರ್ಕೇಟ್ ಮಾಡೋಕ್ಕಾಗಲ್ಲ. ಇದು ದೊಡ್ಡ ಸಮಸ್ಯೆ ಕೆಲವರಿಗೆ. ನಾವು ಅಷ್ಟು ಒಗ್ಗಟ್ಟಾಗಿದ್ದೀವಿ. ಎಲ್ಲರೂ ನಾವು ಒಂಚೂರು ಕಿತ್ತಾಡೋದು ನೋಡಿದ್ದೀರಾ ನೀವು? 3 ಜನ MLC, 10 ಜನ, 8 ಕಾನ್ಸ್ಟಿಟ್ಯೂನ್ಸಿ, 3 ಜನ MLC, 11 ಜನ. ಯಾವ ಅಣ್ಣ ತಮ್ಮದಿರೂ ಇರಲ್ಲ, ಜೊತೆಲಿ ಹುಡ್ತೋರು ಇರಲ್ಲ, ಆ ರೀತಿ ಇದ್ದೀವಿ. ನಾವಿರೋದು ನಮ್ಮ ಸ್ವಾರ್ಥಕ್ಕಲ್ಲ, ಈ ಜಿಲ್ಲೆಗೆ ಏನಾರ ಮಾಡಬೇಕು. 40 ವರ್ಷ ಆಗಿತ್ತು ಶುಗರ್ ಫ್ಯಾಕ್ಟ್ರಿ ಮುಚ್ಚೋ ಅಂತ ಮುಚ್ಚಿ ತೆಗಿಯೋದು, ಮುಚ್ಚೋದು ತೆಗಿಯೋದು, 50 ಕೋಟಿ ಕೊಡೋದು, ಮತ್ತೆ ಮಾಡೋದು. ಇವತ್ತು ಹೊಸ ಶುಗರ್ ಫ್ಯಾಕ್ಟ್ರಿ ಮಾಡ್ತೀವಿ ಅಂದರು ಸಿದ್ದರಾಮಯ್ಯನವರು. ಅದು ಸಿದ್ದರಾಮಯ್ಯನವರು ಒಕ್ಕಲಿಗರು ವಿರೋಧಿನ? ವಿಶ್ವವಿದ್ಯಾನಿಲಯ, ಕೃಷಿ ಇಳುವರಿ ಜಾಸ್ತಿ ಮಾಡ್ಬೋದು, ಹೊಸ ತಳಿ ತರ್ಬೋದು, ಭೂಮಿನ ಶಕ್ತಿ ಗೊತ್ತಾಗುತ್ತೆ. ನೂರಾರು ಪ್ರಯೋಗವನ್ನು ರೈತರಿಗೆ ಮಾಡಿ ರೈತರ ಮನೆಗೆ ತಲುಪಿಸ್ತಕ್ಕಂಥ ಒಂದು ಕೃಷಿ ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡ್ತೀನಿ ಅಂದ್ರಲ್ಲ, ನಾನು ಸಿದ್ದರಾಮಯ್ಯನವರು, DK ಅವರು, ನಮ್ಮೆಲ್ಲ ಶಾಸಕರು ಕೂತ್ಕೊಂಡು ಮಾತಾಡಿದಾಗ ಏನು ಇಂಥದ್ದು ಯಾವ್ದಾರು ಒಂದು ಹೇಳಿ, ನೀವು ಅಧಿಕಾರದಲ್ಲಿದ್ದಾಗ ಯಾವ್ದಾರು ಒಂದು ಹೇಳಿ. ರಸ್ತೆನ ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ನಲ್ಲ, 100 ಹಳ್ಳಿಗೆ ಮಾಡಿದ್ದೆ. ಒಂದೊಂದು ರಸ್ತೆ ಮಾಡೋದು, ಒಂದು ಚರಂಡಿ ತೆಗೆಯೋದು, ಒಂದು ಸೇತುವೆ ಮಾಡೋದು ದೊಡ್ಡದಲ್ಲ. ಶಾಶ್ವತವಾಗಿ ನಾವು ಹೋದ ನಂತರನೂ ಈ ಜಿಲ್ಲೆಯಲ್ಲಿ ಏನಾರು ಇರಬೇಕು. ಈ ಜಿಲ್ಲೆ ರೈತರಿಗೆ ಅನುಕೂಲ ಆಗಬೇಕು, ಕಾರ್ಮಿಕರಿಗೆ ಅನುಕೂಲ ಆಗಬೇಕು, ದಲಿತರಿಗೆ ಅನುಕೂಲ ಆಗಬೇಕು, ಕುಟುಂಬದ ರಕ್ಷಣೆಗೆ ಏನಾದ್ರು ನಾವು ಸಹಕಾರ ಕೊಡಬೇಕು. ಈ ರೀತಿ ನಾವು ಮಾಡಿರ್ತಕ್ಕಂಥ ಚಂದ್ರಣ್ಣ ಮಾತನಾಡೋಕ್ಕೆ ಒಂದು ಸ್ವಲ್ಪ ಸಾರ್ವಜನಿಕರ ಮಧ್ಯದಲ್ಲಿ ನಮಗೂ ಅಷ್ಟೆ. ನಾನು ರಾಜಕಾರಣಕ್ಕೆ ಬಂದಾಗ ನಾನು ಮಾತಾಡೋಕ್ಕೆ ನಾನು 2-3 ವರ್ಷ ತಗೊಂಡಿದ್ದೆ. ಅವ್ನು ಈಗಲಾರ ಅಟ್ಲೀಸ್ಟು ಬಂದ ತಕ್ಷಣವೇ 4-4 ಮಾತು 5-5 ಮಾತು ಆಡೋಕ್ಕೆ ಸ್ಟಾರ್ಟ್ ಮಾಡೋರು. ನಾನು ಜಿಲ್ಲಾ ಪಂಚಾಯತಿ ಮೆಂಬರಾಗಿ ಎಲೆಕ್ಟ್ ಆಗೋವರೆಗೂ ನಾನು ಮೈಕ್ ಮುಂದೆನೇ ಹೋಗ್ತಿರ್ಲಿಲ್ಲ. ಏಯ್ ನನ್ನ ಕೈಲ ಆಗಲ್ಲ ಕಣಪ್ಪ ಮಾತಾಡೋಕ್ಕೆ ಅಂತಿದ್ದೆ. ಮಾತಾಡೋದು ಕಲಿಯೋದು ದೊಡ್ಡದಲ್ಲ. ಅವ್ನು 4-5 ರಾಜ್ಯದಲ್ಲಿ ಉದ್ಯಮಿಯಾಗಿ ಕೆಲಸ ಮಾಡ್ತಾಯಿದ್ದಾರೆ. ಸಾವಿರಾರು ಜನ ಅವ್ರ ಹತ್ರ ಉದ್ಯೋಗ ಕೊಟ್ಟಿದ್ದಾರೆ. ನಾವು ಯಾರು ಕರೆದ್ರಲ್ಲ, ನೀವು ಕರೆದ್ರೂ ನಾಳೆ ಬೆಳಗ್ಗೆ ಬರ್ತಾರೆ. ಕುಮಾರಸ್ವಾಮಿ ಕರೆಯೋಕ್ಕಾದದ ನೀವು? ನೀವೆಲ್ಲ MP ಆಗಿ ಒಂದ್ಸಲ ಗೆಲ್ಸಿದ್ರಿ ಮಳವಳ್ಳಿಯವರು 96ರಲ್ಲಿ. ಎಷ್ಟು ಜನ ಅವ್ರ ಮನೆಗೆ ಹೋಗಿ ಕಾಫಿ ಕುಡ್ದಿದ್ದೀರಿ? ಎಷ್ಟು ಜನ ಅವ್ರ ಜೊತೆ ಹೋರಾಟ ಮಾಡಿದ್ದೀರಿ? ಹೌದು, ಭಾವನಾತ್ಮಕವಾಗಿ ಮಾತನಾಡ್ತಾರೆ. ನಾವು ಬಲಿಯಾಗಿದ್ದೀವಿ, ನೀವು ಅಷ್ಟೇ ಅಲ್ಲ, ನೀವು ಬಲಿಯಾಗಿದ್ದೀರಿ. ನೀವೇನು ಹೊಸ್ದಾಗಿ ನೀವು ಬಲಿಯಾಗ್ತಾ ಇಲ್ಲ. ನಾನೇನು ಅವ್ರ ಬಗ್ಗೆ ದ್ವೇಷ ಇಲ್ಲ. ಅವರು ಹೇಳಿದ್ರು ಪಕ್ಷ ಕಟ್ಟಕ್ಕೋಸ್ಕರ. ಪಕ್ಷ ಕಟ್ಟಕ್ಕೋಸ್ಕರ ಬರೋದಾದ್ರೆ ಬೇಡ ಸ್ವಾಮಿ, ನಾವೀಗ ರಾಜ್ಯ ಸರ್ಕಾರ ಇದೆ, ಮುಖ್ಯಮಂತ್ರಿ ಇದ್ದಾರೆ, ಉಪಮುಖ್ಯಮಂತ್ರಿ ಇದ್ದಾರೆ, ನಾವೆಲ್ಲ ಶಾಸಕರಿದ್ದೀರಿ, ವಿಧಾನ ಪರಿಷತ್ ಸದಸ್ಯರಿದ್ದೀವಿ, ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತೀವಿ. 4 ವರ್ಷ ನಾವೇನಾದ್ರು 4 ವರ್ಷದಲ್ಲಿ ತಪ್ಪಾದರೆ, ಕೆಲಸ ಮಾಡೋಕ್ಕಾಗದೇ ಇದ್ದರೆ, ನಿಮಗೆ ಬೇಸರ ಆದರೆ ಅಷ್ಟೂ ಜನನ ನಮ್ಮನ್ನು ಮನೆಗೆ ಕಳಿಸಿ ನೀವು ಹೊಸ್ದಾಗಿ ಆಯ್ಕೆ ಮಾಡಿ, ನಾವೇನು ಬೇಜಾರು ಮಾಡ್ಕೊಳ್ಳಲ್ಲ. ಇದೇ ರೀತಿ ನಿಮ್ಮ ಸೇವೆ ಮಾಡ್ತೀವಿ, ಇದೇ ರೀತಿ ನಾವು ನಿಮ್ಮ ಸೇವೆ ಮಾಡ್ತೀವಿ. ನಮಗೆ ಜಾತಿ ಇಲ್ಲ, ನಾವೆಲ್ಲವೂ ಒಂದೇ. ದಯಮಾಡಿ ನರೇಂದ್ರ ಸ್ವಾಮಿ, ನಾನು, ಇಲ್ಲಿರೋ ಶಾಸಕರು, ನಾವು ಮೇಲೂ ಇಲ್ಲ ಕೀಳು ಇಲ್ಲ, ದೊಡ್ಡವರು ಇಲ್ಲ ಚಿಕ್ಕವರು ಇಲ್ಲ, ನಾವೆಲ್ಲರೂ ಒಂದೇ. ನಮ್ಮ ರಾಜಕಾರಣ ಇರೋವರೆಗೂ ನಮ್ಮ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ನಾವೆಲ್ಲ ವೈಯಕ್ತಿಕ ಹಿತಾಸಕ್ತಿಯನ್ನು ಬದಿಗೊತ್ತಿ ನಿಮ್ಮ ಜೊತೆ ನಿಲ್ತೀವಿ, ನಿಮ್ಮ ಕಷ್ಟದಲ್ಲಿರ್ತೀವಿ, ನಿಮ್ಮ ಸುಖದಲ್ಲಿರ್ತೀವಿ, ನಿಮ್ಮ ಅಭಿವೃದ್ಧಿ ಕೆಲಸ ಮಾಡ್ತೀವಿ. ನಾವು ಮಳವಳ್ಳಿ ಮೂಲೆಯಿಂದ ಆ ಕಡೆ KR ಪೇಟೆ ನಾಗಮಂಗಲದವರೆಗೂ 8 ವಿಧಾನಸಭಾ ಕ್ಷೇತ್ರದ ಜವಾಬ್ದಾರಿಯನ್ನು ಒಟ್ಟಿಗೆ ಎದುರಿಸ್ತೀವಿ. ಅದರಿಂದ ನಿಮಗೆ ಕೈ ಮುಗಿದು ವಿನಂತಿ ಮಾಡ್ತೀನಿ, ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಮಹಿಳೆಯರು 10-10 ಜನ ಗುಂಪು ಮಾಡ್ಕೊಳ್ಳಿ ನಿಮ್ಮ ಪಂಚಾಯತಿನ. ದಯಮಾಡಿ ಪ್ರತಿ ಮನೆಗೆ ಹೋಗಿ ನಮ್ಮ ಗ್ಯಾರಂಟಿಯನ್ನು ಹೇಳಿ, ನಾವು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ತಲುಪಿದೆಯಾ ಅಂತ ಕೇಳಿ. ಯಾರು ಒಬ್ಬರೋ ಇಬ್ಬರೋ ತಲುಪದೇ ಇದ್ರೆ ಅದು ನೋಟ್ ಮಾಡ್ಕೊಂಬನ್ನಿ, ಚುನಾವಣೆ ಆದ ತಕ್ಷಣ ಅದನ್ನು ಜಾರಿ ಮಾಡಿಸೋಣ. ಹುಡುಗರು 10-10 ಜನ ಗುಂಪು ಮಾಡ್ಕೊಳ್ಳಿ, ನಮ್ಮ ಅಭಿವೃದ್ಧಿ ಮತ್ತು ಗ್ಯಾರಂಟಿಯನ್ನು ಮನೆ ಮನೆಗೆ ಹೋಗಿ ತಿಳಿಸಿ. ಈ ಬಾರಿ ಕೇಂದ್ರದಲ್ಲಿ ಸಾಲ ಮನ್ನಾ ಮಾಡೋ ಕಾರ್ಯಕ್ರಮ, MSPಯನ್ನು ಜಾರಿಗೆ ತರೋ ಕಾರ್ಯಕ್ರಮ, ಇನ್ನೂ ಹತ್ತಾಲವಾರು ಕಾರ್ಯಕ್ರಮಗಳನ್ನ ರಾಹುಲ್ ಗಾಂಧಿಯವ್ರು ತರಲಿಕ್ಕೆ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ತರಕ್ಕೆ ತೀರ್ಮಾನ ಮಾಡಿದರು. ಅದಕ್ಕೆ ನಿಮ್ಮ ಸಹಕಾರ ಇರಲಿ ಅಂತ ಕೇಳಿ ದಯಮಾಡಿ ಇರ್ತಕ್ಕಂಥ 20-25 ದಿವಸ ಹಗಲು ರಾತ್ರಿ ನೀವು ಪ್ರತಿ ಮನೆಗೆ ಹೋಗಿ ಚುನಾವಣೆನ ಮಾಡಿ. ಇವತ್ತು ನರೇಂದ್ರ ಸ್ವಾಮಿಯವರು ಮಂತ್ರಿ ಆಗ್ತಕ್ಕಂಥದ್ದು 100ಕ್ಕೆ 100 ಖಚಿತ. ಈ ರಾಜ್ಯದಲ್ಲಿ 4 ವರ್ಷ ಇನ್ನೂ ಹತ್ತಾರು ಹಲವಾರು ಅಭಿವೃದ್ಧಿ ಆಗೋದು ಖಚಿತ. ನಾವೆಲ್ಲರೂ ಸಹ ನಿಮ್ಮ ಜೊತೆ ಸೇರಿ ಇವತ್ತೆಲ್ಲವೂ ಕೆಲಸ ಮಾಡೋಣ. ದಯಮಾಡಿ ನಿಮ್ಮ ಕೈ ಮುಗಿತೀನಿ, ನಿಮ್ಮ ದಯಮಾಡಿ ಕೈ ಮುಗಿತೀವಿ. ಯಾವ ಕಾರಣಕ್ಕೂ ಯಾವುದೇ ಭಾವನೆಗೊಳಗಾಗಬೇಡಿ, ಯಾವುದೇ ಪ್ರಚೋದನೆಗೊಳಗಾಗಬೇಡಿ, ಯಾವುದೇ ಜಾತಿ ವಿಚಾರನ ಇಲ್ಲಿ ತರ್ತಕ್ಕಂಥದ್ದು ಬೇಡ. ಎಲ್ಲರೂ ಒಂದೇ. ಏನೋ ಸಣ್ಣ ಪುಟ್ಟ ವ್ಯತ್ಯಾಸ ಇದ್ದರೆ, ಯಾವುದಾದ್ರು ಅಸಮಾಧಾನ ಇದ್ದರೆ ಅದನ್ನೆಲ್ಲವನ್ನೂ ಸರಿಪಡಿಸ್ಕೊಂಡು ಹೋಗೋಣ. ಅದೆಲ್ಲ ನಾವೆಲ್ಲ ಒಟ್ಟಿಗೆ ಇದ್ದು ಬಗೆಹರಿಸ್ತೀವಿ. ನಮ್ಮ ಜವಾಬ್ದಾರಿ. ನರೇಂದ್ರಣ್ಣ ನನಗಿಂತ ದೊಡ್ಡವನಲ್ಲ, ನಾನು ಅವನಿಗಿಂತ ದೊಡ್ಡವನಲ್ಲ, ನಾವೆಲ್ಲರೂ ಒಂದಾಗಿ ಕೆಲಸ ಮಾಡ್ತೀವಿ. ನಿಮ್ಮ ಜೊತೆಯಲ್ಲಿ ಗಟ್ಟಿಯಾಗಿರ್ತೀವಿ, ನಿಮ್ಮ ಜೊತೆಯಲ್ಲಿ ಸೇವೆ ಮಾಡ್ತೀವಿ. ಈ ಜಿಲ್ಲೆಯ ಅಭಿವೃದ್ಧಿ ಇಷ್ಟಕ್ಕೆ ಮುಗಿಯಲ್ಲ. KRSನ VC ನಾಲೆಯ ಪ್ರತಿ ಒಂದು ಕೊನೆಯ ಉಪನಾಲುವೆನೂ ಸಹ ಆಧುನೀಕರಣ ಮಾಡಿ ಮುಂದೆ ಥೈಲ್ಯಾಂಡ್ಗೆ ನೀರು ಬರಲಿಕ್ಕೆ ನಾವು ಸರ್ ಮಾಡಿಕೊಡ್ತೀವಿ. ಇನ್ನೂ ಒಂದು ಭರವಸೆ, ಮೊನ್ನೆ ವಾಟರ್ ಶೆಡ್ಡಲ್ಲಿ 10 ಕೋಟಿ ಒಂದು ಕ್ರಿಯಾ ಯೋಜನೆಯನ್ನು ಮಳವಳ್ಳಿ ತಾಲೂಕಿಗೆ ನಾವು ಮಂಜೂರು ಮಾಡಿಕೊಟ್ಟಿದ್ವಿ. ಚುನಾವಣೆ ಆದಮೇಲೆ ಏಪ್ರಿಲಿಂದ ಅದು ಪ್ರಾರಂಭ ಆಗುತ್ತೆ. 10 ಕೋಟಿ ವಿಶೇಷವಾಗಿ ವಾಟರ್ ಶೆಡ್ ಎಲ್ಲೆಲ್ಲಿ ನೀರು ವಾರಿ ಇರಲ್ಲ ಅಂತ ಕಡೆ ವಾಟರ್ ಶೆಡ್ಡಿನ ಕಾರ್ಯಕ್ರಮವನ್ನು ಮಾಡಲಿಕ್ಕೆ. ಇಷ್ಟೇ ಅಲ್ಲ, ಈ ಟೈಲೆಂಡ್ಗೆ ಮದ್ದೂರು ಇರ್ಬೋದು, ಮಳವಳ್ಳಿ ಇರ್ಬೋದು, VC ಅಚ್ಚುಕಟ್ಟಿನಲ್ಲಿ ಅಥವಾ ಕೊಪ್ಪದ ಒಂದೋ ಎರಡೋ ಕಡೆ ಹಳ್ಳಿಗಳಿರ್ಬೋದು. ಈ ಮೂರಕ್ಕೆ ಈ ಕೃಷಿ ಭಾಗ್ಯ ಅನ್ನೋ ಯೋಜನೆ ಇದೆಯಲ್ಲ, ಕೃಷಿ ಭಾಗ್ಯ ನೀರು ನಾಲೆ ಇಲ್ಲದೇ ಇರೋ ಕಡೆ ಮಾತ್ರ ಮಾಡ್ತಕ್ಕಂಥ ತೀರ್ಮಾನವನ್ನು ತಗೊಂಡು ಹಿಂದೆ 13ರಿಂದ 18 ಸಿದ್ದರಾಮಯ್ಯನವರು, ಕೃಷ್ಣ ಬೈರೇಗೌಡರು ಮಾಡಿದರು. ಈ ಬಾರಿ ಮತ್ತೆ ಕೃಷಿ ಭಾಗ್ಯವನ್ನು, ಕೃಷಿ ಹೊಂಡವನ್ನು ಪ್ರಾರಂಭ ಮಾಡಿದ್ದೀವಿ. ಈ ಜಿಲ್ಲೆಯ ಜನರ ಟೈಲೆಂಡಿನ ಸಮಸ್ಯೆಗೋಸ್ಕರ ಈ ಕಾರ್ಯಕ್ರಮನ ಎಕ್ಸ್ಟೆಂಡ್ ಮಾಡಿ ನಿಮ್ಮ ಕೊನೆಯ ಭಾಗದಲ್ಲಿ ಕೃಷಿ ಹೊಂಡವನ್ನು ಮಾಡಿ ಕೊನೆಯ ತಿಂಗಳಲ್ಲಿ ನೀರು ನಿಲ್ಲದೆ ಇದ್ದರೆ ಆ ಕೃಷಿ ಹೊಂಡದಲ್ಲಿ ಕಲೆಕ್ಟ್ ಆಗಿರೋ ನೀರಿಂದ ನಿಮ್ಮ ಭತ್ತವನ್ನು ರಕ್ಷಣೆ ಮಾಡುವಂಥ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಏಪ್ರಿಲಿಂದ ಕಾರ್ಯಕ್ರಮವನ್ನು ರೂಪಿಸ್ತೀವಿ. ಖಂಡಿತ ಈ ಜಿಲ್ಲೆಯ ಯಾವುದೇ ವಿಚಾರದಲ್ಲಿ ನಾವೆಲ್ಲರೂ ಒಟ್ಟಿಗೆ ಕೂತಿ ಕೊನೆಯ ಮನಸ್ಸಿನವರೆಗೂ, ಕೊನೆಯ ಹಳ್ಳಿಯವರೆಗೂ ಅಭಿವೃದ್ಧಿಯಲ್ಲಿ ನಾವು ಹಿನ್ನಡೆ ಮಾಡಲ್ಲ. ನೀವೆಲ್ಲರೂ ಸಹ ನಿಮ್ಮ ಕೈ ಮುಗಿದು ವಿನಂತಿ ಮಾಡ್ತೀನಿ, 26ನೇ ತಾರೀಕುವರೆಗೂ ಮಲಗಬೇಡಿ, ಕಣ್ಣು ಮುಚ್ಚಬೇಡಿ, ಭಾವನೆಗೆ ಬೆಲೆ ಕೊಡೋಕ್ಕೋಗಬೇಡಿ, ವಾಸ್ತವ ಸತ್ಯಕ್ಕೆ ಬೆಲೆ ಕೊಡಿ. ನಾವ್ಯಾರು ಅವ್ರ ಕುಟುಂಬದ ವೈರಿಗಳಲ್ಲ, ಒಂದಲ್ಲ ಒಂದು ರೀತಿ ಅವ್ರ ಕುಟುಂಬಕ್ಕೆ ನಮ್ಮಿಂದ ಅನುಕೂಲ ಆಗಿದೆ ವಿನ ಅನಾನುಕೂಲ ಆಗಿಲ್ಲ. ಸೊ ಪುಟ್ಟರಾಜರ ಮಾತಾಡಲಿ, ತಮ್ಮಣ್ಣಾರ ಮಾತಾಡಲಿ, ಆಯಿತು. ನಾವು ಇಷ್ಟು ಜನ ಕೂತಿದ್ದೀವಲ್ಲ ವೇದಿಕೆಯಲ್ಲಿ, ನಾವು ಇಲ್ಲಿ ಫಂಕ್ಷನಲ್ಲೇ ಅಲ್ಲ, ಎಲ್ಲ ಟೈಮ್ನಲ್ಲೂ ವಾರಕ್ಕೆ ಒಂದು ದಿವಸ 2 ದಿವಸ ಹಿಂಗೆ ಕೂತ್ಕೊಂಡು ಕಾಫಿ ಕುಡಿತೀವಿ, ಹಿಂಗೆ ಕೂತ್ಕೊಂಡು ತಿಂಡಿ ತಿಂತೀವಿ. ಆಯಿತು, ಅಲ್ಲಿದ್ದಾರಲ್ಲ 7 ಜನ ಸೋತಿರೋರೇ ಗೆದ್ದಿರಲಿ, ಹಿಂಗೆ ಕೂತ್ಕೋತಾರ ಅವರು. ಪುಟ್ಟರಾಜನ ಕಂಡ್ರೆ ತಮ್ಮಣ್ಣಂಗಾಗಲ್ಲ, ತಮ್ಮಣ್ಣನ ಕಂಡ್ರೆ ಅಂದಾನಿಗಾಗಲ್ಲ, ಸುರೇಶ್ ಗೌಡನ ಕಂಡ್ರೆ ಪುಟ್ಟರಾಜಿಗಾಗಲ್ಲ. ಇವ್ರು ಕೆಲಸ ಮಾಡೋಕ್ಕಾಗತ್ತಾ? ಯೋಚನೆ ಮಾಡಿ ನೀವು. ನಾವೆಲ್ಲರೂ ಒಟ್ಟಾಗಿರ್ತೀವಿ. ಒಟ್ಟಾಗಿರೋ ಅಂಥ ಉದ್ದೇಶನೇ ನಿಮ್ಮ ಜೊತೆ ಸೇವೆ ಮಾಡಬೇಕು. ನಿಮ್ಮ ಜೊತೆ ನಾವು ಒಟ್ಟಾಗಿ ಹೋದರೆ ಸಿದ್ದರಾಮಯ್ಯನವ್ರು ಇಲ್ಲ ಅನ್ನೋ ಪ್ರಶ್ನೆನೇ ಇಲ್ಲ. DK Shivakumar ಹತ್ರ ನಾವೆಲ್ಲರೂ ಒಟ್ಟರೆ ಒಟ್ಟು ಇಲ್ಲ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.